ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಳಸಿಯ ಪ್ರಯೋಜನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇದರಿಂದ ಮಾಡುವಂಥ ತುಳಸಿ ಟೀ ಹಾಗೆ ಫೇಸ್ ಪ್ಯಾಕ್ ಬಗ್ಗೆ, ಥ್ರೋಟ್ ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್, ಯಕೃತ್ ಕ್ಯಾನ್ಸರ್ ಹಾಗೆ ಸ್ಕಿನ್ ಕ್ಯಾನ್ಸರ್ಗೆ ಯಾವ ರೀತಿ ಇದು ರಾಮಬಾಣ ಅಂತ ಕೂಡ ತಿಳಿಸ್ಕೊಡ್ತೀನಿ. ತುಳಸಿನ ಆಸಿಮಮ್ ಸ್ಯಾಂಕ್ಟಮ್ ಅಥವಾ ಆಸಿಮಮ್ ಟೆನಿಫ್ಲೋರಮ್ ಅಂತ ಹೇಳಿ ವೈಜ್ಞಾನಿಕವಾಗಿ ಕರೀತಾರೆ. ಪುರಾತನ ಕಾಲದಿಂದನೂ ಭಾರತದಲ್ಲಿ ತುಳಸಿನ ಪವಿತ್ರ ಗಿಡ ಅಂತ ಹೇಳಿ ಭಾವಿಸಿದ್ದಾರೆ. ಇನ್ನು ಇದರಲ್ಲಿ ದೇವಾನು ದೇವತೆಗಳು, ಲಕ್ಷ್ಮಿ, ವಿಷ್ಣು ನೆಲೆಸಿದ್ದಾರೆ ಅಂತ ಹೇಳಿ ಪುರಾಣಗಳು ಕೂಡ ಹೇಳಿದೆ. ಇನ್ನು ಆಯುರ್ವೇದದಲ್ಲಿ ಕೂಡ ಪುರಾತನ ಕಾಲದಿಂದಲೂ ಔಷಧಿಗೆ ಬಳಸ್ತಾರೆ. ಎಲೆಗಳಲ್ಲಿ ಅಂತ ಔಷಧಿಯ ಗುಣಗಳು ಇದೆ. ಇನ್ನು ಬಾಗಿಲು ಮತ್ತು ಕಿಟಕಿಗಳಲ್ಲಿ ಈ ತುಳಸಿ ಗಿಡನ ಇಡೋದ್ರಿಂದ ಮನೆಯಲ್ಲಿ ಬರುವಂತಹ ಗಾಳಿನ ಅದು ಶುದ್ಧ ಮಾಡುತ್ತೆ. ಹಾಗೆ carbon monoxide, sulphur dioxide ಅಂತ ವಿಷಕಾರಕ ಹಾನಿಕಾರಕ ಅನಿಲಗಳನ್ನ ಕೂಡ ಇದು ತಡೆಗಟ್ಟುತ್ತೆ. ಇನ್ನು ತುಳಸಿನ ಕ್ವೀನ್ ಆಫ್ ಪ್ಲಾಂಟ್ಸ್ ಅಂದರೆ ಸಸ್ಯಗಳ ರಾಣಿ ಅಂತ ಹೇಳಿ ಕರೀತಾರೆ. ಹಾಗೆ ಮದರ್ ಮೆಡಿಸಿನ್ ಆಫ್ ನೇಚರ್ ಅಂದರೆ ಪ್ರಕೃತಿಯ ತಾಯಿ ಔಷಧಿ ಅಂತ ಕೂಡ ಕರೀತಾರೆ. ನಾನು ಇದರಲ್ಲಿ ಟೀನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಎಲೆಗಳನ್ನ ಹಾಗೆ ಸ್ವಲ್ಪ ಚಿಗುರುಗಳನ್ನ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿಕೊಂಡು ಕುಟ್ಕೊತಾ ಇದ್ದೀನಿ. ಯಾಕಂದರೆ ಅದು ರಸ ಬಿಡಬೇಕು. ಅದ್ರ ರಸ ಬಿಟ್ಟಷ್ಟು ಒಳ್ಳೆಯದು. ಹಾಗೆ ಕುದಿಸೋಕ್ಕಿಂತ ಈ ಥರ ಕುಟ್ಟಿ ಅದ್ರ ರಸ ಬಂದು ಅದಾದಮೇಲೆ ನಾವು ನೀರಲ್ಲಿ ಕುದಿಸೋದು ತುಂಬ ಒಳ್ಳೆಯದು. ಹಾಗಾಗಿ ಇನ್ನು ತುಳಸಿಲಿ antiviral, anti inflammatory, anti oxidant property ಕೂಡ ಇದೆ. ಹಾಗೆ ಇದು ಲಿವರ್ ಸೆಲ್ಸ್ನ ಪ್ರೊಟೆಕ್ಟ್ ಮಾಡುತ್ತೆ, ಯಾವುದೇ ಒಂದು ಡ್ಯಾಮೇಜ್ ಆಗ್ದಲೇ ಇರೋ ಹಾಗೆ. ಹಾಗೆ ವೈರಸ್ ಮತ್ತು ಫ್ರೀ ರ್ಯಾಡಿಕಲ್ಸ್ಗುಂದನೂ ಕೂಡ ಪ್ರೊಟೆಕ್ಟ್ ಮಾಡುತ್ತೆ. Tulsi not only act as a hepatoprotective agent, but ಇದು also restore the liver function. Liver ಫಂಕ್ಷನ್ನ ಇದು ರೀಸ್ಟೋರ್ ಮಾಡುತ್ತೆ. ಏನೇ ಎಫೆಕ್ಟ್ ಆಗಿದ್ರೆ, ಏನೇ ಹಾನಿಯಾಗಿದ್ದರೆ ವೈರಸ್ಗಳಿಂದ ಈ ತುಳಸಿ ಅದನ್ನು ರೀಸ್ಟೋರ್ ಮಾಡುತ್ತೆ. ನಾನೀಗ ಅದನ್ನು ಕುಟ್ಕೊಂಡು ಆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾವು ಎಷ್ಟು ಗ್ಲಾಸ್ ನೀರು ತೊಗೊತೀವಿ ಅದ್ರ ಇವಾಗ 3 ಗ್ಲಾಸ್ ತೊಗೊಂಡ್ರೆ 1 ಗ್ಲಾಸ್ ಆಗೋಷ್ಟು ಕುದಿಸ್ಬೇಕು, ಅಥವಾ 2 ಗ್ಲಾಸ್ ತೊಗೊಂಡ್ರೆ ಕಾಲು ಗ್ಲಾಸ್ ಆಗೋಷ್ಟು ಕುದಿಸ್ಬೇಕಾಗತ್ತೆ. ನಾನು 2 ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ. ಇನ್ನು ತುಳಸಿಯ ಬೆನಿಫಿಟ್ಸ್ ಹೇಳೋಕೆ ಬಂದರೆ, Tulsi throat cancer, lung cancer, skin cancer ಮತ್ತು ಯಕೃತ್ ಕ್ಯಾನ್ಸರಿಂದ ಪ್ರೊಟೆಕ್ಟ್ ಮಾಡುತ್ತೆ. ಫೀವರ್, ಕೋಲ್ಡ್ನ ಕೂಡ ಬರ್ದಲೇ ಇರೋ ಹಾಗೆ ಪ್ರಿವೆಂಟ್ ಮಾಡುತ್ತೆ. ಹೇರ್ ಫಾಲ್ ಕೂಡ ಪ್ರಿವೆಂಟ್ ಮಾಡುತ್ತೆ. ಇದು ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನು ಮತ್ತು ಪ್ಯಾಂಕ್ರಿಯಾಟಿಕ್ ಸ್ಟೋನ್ ಆಗ್ದಲೇ ಇರೋ ಹಾಗೆ ಹೆಲ್ಪ್ ಮಾಡುತ್ತೆ. ಡೆಂಟಲ್ ಹೆಲ್ತ್ ಮತ್ತು ಹಾರ್ಟ್ ಹೆಲ್ತ್ಗೆ ಕೂಡ ಇದು ತುಂಬಾ ಒಳ್ಳೆಯದು. ಗಂಟಲು ಕ್ಯಾನ್ಸರು, ಶ್ವಾಸಕೋಶದ ಕ್ಯಾನ್ಸರ್, ಯಕೃತ್ ಕ್ಯಾನ್ಸರ್ ಮತ್ತು ಚರ್ಮದ ಕ್ಯಾನ್ಸರ್ಗೆ ರಾಮಬಾಣ ಅಂತ ನಿಮಗೆ ಹೇಳಿದೆ. ಯಾಕೆ ಅಂದರೆ ಇದರಲ್ಲಿ ಫೈಟೋಕೆಮಿಕಲ್ಸ್ ಇದೆ. ಸೊ ಇದೇನಾಗುತ್ತೆ, ಸ್ಟ್ರಾಂಗ್ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಹೊಂದಿರೋದ್ರಿಂದ ಪ್ರೊಟೆಕ್ಟ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು, ಲಿವರ್ನ, ಲಂಗ್ಸ್ನ, ಶ್ವಾಸಕೋಶನ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇದರಲ್ಲಿ ಫಿನಾಲಿಕ್ ಕಾಂಪೌಂಡ್ ಕೂಡ ಹೆಚ್ಚಾಗಿ ಇದೆ. ಇನ್ನು ತುಳಸಿಲಿ vitamin A, vitamin C, vitamin K, iron, calcium, magnesium, fibre and protein ಕೂಡ ಇದೆ. ಕುದೀತಾ ಇದೆ ಇವಾಗ ಟೀ.
ಸೊ ನಾನು ಅದನ್ನು 1/4% ಆಗೋಷ್ಟು ಕುದಿಸಿದ್ದೀನಿ. ಈಗ ಲೋಟಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೀವು ಅದನ್ನು ಸೋಸ್ಬಿಟ್ಟು ಆದರೂ ಕುಡಿಬೋದು, ಇಲ್ಲ ಹಾಗೆ ಕುಡಿಬೋದು. ನಾನು ಅದನ್ನು ಸೋಸ್ಕೊಂಡು ಕುಡಿತಾ ಇದ್ದೀನಿ. ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೋ ನೀವು ಆ ರೀತಿ ಅದನ್ನು ಬಳಸ್ಕೋಬೋದು. ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ, ನಾನು ಬೆಲ್ಲ ಕರಗಿಸಿಟ್ಕೊಂಡಿದ್ದೆ, ಅದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ಜೇನುತುಪ್ಪನ ಕೂಡ ಬಳಸ್ಬೋದು. ಅರ್ಧ ಸ್ಪೂನಷ್ಟು ಬೆಲ್ಲದ ರಸನ ನಾನು ಬಳಸ್ತಾ ಇದ್ದೀನಿ. ತುಳಸಿನ ಹೋಲಿ ಬೇಸಿಲ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ. ತುಳಸಿ, ತುಳಸಿ ಅಂತ ಕೂಡ ಕರೀತಾರೆ. ನಾನು ಬೆಲ್ಲನ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ ಒಂದು 2-3 ಬಾಟಲ್ಲು. ಮಕ್ಕಳಿಗೆ ಚಪಾತಿ, ದೋಸೆ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳಿ ನಾನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕಿ ಸ್ಟೀರ್ ಮಾಡ್ಕೊಂಡಿದ್ದೀನಿ. ಒಂದು ಟ್ರಾನ್ಸ್ಪರೆಂಟ್ ಗ್ಲಾಸಿಗೆ ಹಾಕಿ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಯಾವ ಕಲರ್ ಇದೆ ಅಂತ ಹೇಳಿ. ಸೊ ನೀವು ನಿಮಗೆ ಟೀ ಮಾಡ್ಕೊಳಕ್ಕೆ ಸಮಯ ಸಿಗಲಿಲ್ಲ ಅಂತ ಹೇಳಿದ್ರೆ ಖಾಲಿ ಹೊಟ್ಟೆಗೆ 6ರಿಂದ 7 ಎಲೆನ ಬೆಳಿಗ್ಗೆ ಮುಂಚೆ ನೀವು ಅದನ್ನು ಸೇವಿಸಿ. ಖಾಲಿ ಹೊಟ್ಟೆಯಲ್ಲಿ ನೀವು ತುಳಸಿ ಎಲೆನ ಬಳಸೋದ್ರಿಂದ ಜೀರ್ಣಕ್ರಿಯೆ ವ್ಯವಸ್ಥೆ ಆರೋಗ್ಯವಾಗಿರುತ್ತೆ. ಹಾಗೆ ಬಾಡಿಲಿ pH ಮಟ್ಟನ ಅದು ಕಾಪಾಡುತ್ತೆ. ಹಾಗೆ ಆ್ಯಸಿಡಿಟಿ ಕೂಡ ಕಂಟ್ರೋಲ್ ಮಾಡುತ್ತೆ. ಎಲೆಗಳಲ್ಲಿ ಅಡ್ಯಾಪ್ಟೋಜೆನ್ ಇರೋದ್ರಿಂದ ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತೆ. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸೋದ್ರಿಂದ ನರ್ವಸ್ ಸಿಸ್ಟಮ್ ಆರಾಮಾಗಿರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ನ ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹೊರಗಡೆ ಏನೇ ಆಗಿದ್ರೂ ನಾವು ಅದನ್ನು ಪೇಸ್ಟ್ ಮಾಡಿ ಹಚ್ಬೋದು. ಬಟ್ ದೇಹದ ಒಳಗಡೆ ಏನಾದರೂ ಆಗಿದ್ದರೆ, ಕೀವು, ಹುಣ್ಣು, ಕರಳಲ್ಲಿ ಏನಾದರೂ ಹುಣ್ಣಾಗಿದ್ದರೆ ಈ ಔಷಧಿ ಅಥವಾ ಈ ಕಷಾಯ, ಈ ಎಲೆ ಅದನ್ನು ಶಮನ ಮಾಡುತ್ತೆ. ಥೈರಾಯ್ಡ್ ಪ್ರಾಬ್ಲಮ್ ಇರೋರು ಕೂಡ ಇದನ್ನು ಕಷಾಯ ಮಾಡಿಕೊಂಡು ಸ್ವಲ್ಪ ಅರಿಶಿನ ಸೇರಿಸಿ ಕುಡಿಬಹುದು. ಇನ್ನು ಇದು ಸ್ಕಿನ್ ಪ್ರಾಬ್ಲಮ್ಮು ಅಂದರೆ ಮೊಡವೆ ಆಗಿದ್ದರೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಅದನ್ನು ಕೂಡ ಟ್ರೀಟ್ ಮಾಡುತ್ತೆ. ಮಕ್ಕಳು ಕೂಡ ಇದನ್ನು ತಿನ್ನೋದ್ರಿಂದ ಮೆಮೊರಿ ಪವರು ಜಾಸ್ತಿ ಆಗೋದ್ರ ಜೊತೆಗೆ ನರ್ವಸ್ ಸಿಸ್ಟಮು ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಆ್ಯಂಟಿ ಮೈಕ್ರೋಬಿಯಲ್ಲು, ಆ್ಯಂಟಿ ಅಲರ್ಜಿಕ್ ಪ್ರಾಪರ್ಟಿ ಕೂಡ ಇದರಲ್ಲಿ ಇದೆ. ಇನ್ನು ಫೇಸ್ ಪ್ಯಾಕ್ ಕೂಡ ಮಾಡ್ಕೋಬಹುದು. ಆ ಎಲೆನ ಅರ್ದು ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿ ಮೊಡವೆಗಳು, ಕಲೆಗಳು ಕೂಡ ಕಡಿಮೆ ಆಗಿ ಚರ್ಮ ಕಾಂತಿಯುತವಾಗುತ್ತೆ. ಇಲ್ಲಿ ಫೈಟೋನ್ಯೂಟ್ರಿಯೆಂಟ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣ ಇರೋದ್ರಿಂದ ಫ್ರೀ ರ್ಯಾಡಿಕಲ್ಸಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅಥವಾ ಹಾನಿಯಾಗಿದ್ದರೆ ಅದು ಚರ್ಮನ ರಕ್ಷಿಸುತ್ತೆ. ಇನ್ನು ಕೂದಲಿಗೂ ತುಂಬ ಒಳ್ಳೆಯದು, ಹಲ್ಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀವು ಈಗ ಬಳಸೋ ಪೇಸ್ಟ್ಗಳಲ್ಲಿ ನೋಡಿರಬಹುದು, ಆಸಿಮಮ್ ಸ್ಯಾಂಕ್ಟಮ್ ಅಥವಾ ಆಕ್ಸಿಮಮ್ ಟೆನಿಫ್ಲೋರಮ್ ಅಂತ ಹೇಳಿ ಬರೆದಿರ್ತಾರೆ. ಅದನ್ನು ಈ ಮೌತ್ ಫ್ರೆಶ್ನರ್ ಆಗಿ ಕೂಡ ಬಳಸ್ಕೊತಾರೆ. ಹೃದಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಡೈಯೂರಿಟಿಕ್ ಆ್ಯಂಡ್ ಡಿಟಾಕ್ಸಿಫೈಯಿಂಗ್ ಏಜೆಂಟ್ ಇರೋದ್ರಿಂದ ಇದು ಯೂರಿಕ್ ಆ್ಯಸಿಡ್ನ ಕಡಿಮೆ ಮಾಡುತ್ತೆ ಬಾಡಿಲಿ. ಹಾಗೆ ಅಸಿಡಿಕ್ ಆ್ಯಸಿಡ್ ಇರೋದ್ರಿಂದ ಇದೇನು ಮಾಡುತ್ತೆ, ಕಿಡ್ನಿ ಸ್ಟೋನ್ನ ಬ್ರೇಕ್ ಡೌನ್ ಮಾಡುತ್ತೆ. ಹಾಗೆ ಇದು ನ್ಯಾಚುರಲ್ ಆಗಿ ಹೆಡ್ಡೇಕ್ನ ರಿಲೀವ್ ಮಾಡುತ್ತೆ. ಹಾಗೆ ಮೈಗ್ರೇನ್ ಪೇಯ್ನ್ ಏನಾದರೂ ಇದ್ದರೆ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದರೆ ಅದನ್ನು ಕೂಡ ಕಿಲ್ ಮಾಡುತ್ತೆ. ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ನಾನೀಗ ಸೈಡ್ ಎಫೆಕ್ಟ್ ಹೇಳೋಕ್ಕಿಂತ ಮುಂಚೆ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ. ಆಹಾರ ಆಗಿ ಆಗಿರ್ಬೋದು ಅಥವಾ ಔಷಧವಾಗಿ ಆಗಿರಬಹುದು, ತುಳಸಿನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಯೂಜಿನಲ್ ಓವರ್ಡೋಸ್ ಆಗುತ್ತೆ. ಅಂದರೆ ರೆಸ್ಪಿರೇಟರಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು.
ಫಾಸ್ಟ್ ಬ್ರೀದಿಂಗ್, ಉಸಿರಾಟ ಜಾಸ್ತಿ ಆಗುವಂಥದ್ದು, ಅಥವಾ ಯೂರಿನಲ್ಲಿ ಬ್ಲಡ್ ಬರುವಂಥದ್ದು, ಅಥವಾ ನೀವು ಕೆಮ್ಮಿದಾಗ ಬ್ಲಡ್ಡು ಬರುವಂಥದ್ದು ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತುಳಸಿನ ಬಳಸಿ. ಇನ್ನು ತುಳಸಿಲಿ ನೀವು ಮೂರು ವಿಧಗಳನ್ನ ನೋಡ್ಬೋದು: ರಾಮ ತುಳಸಿ, ಕೃಷ್ಣ ತುಳಸಿ, ವನ ತುಳಸಿ ಅಂತ ಹೇಳಿ. ರಾಮ ತುಳಸಿ ಹಸಿರೆಲೆ ಇರುತ್ತೆ, ಕೃಷ್ಣ ತುಳಸಿ ಬಂದು ಪರ್ಪಲ್ ಎಲೆ ಇರುತ್ತೆ, ವನ ತುಳಸಿ ಬಂದು ಹಸಿರೆಲೆ ಇರುತ್ತೆ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.